ಇದು ಮೋಹಿನಿ ಮಹಲ್ ಕೆಳಗಡೆ ಇರೋದು ಅಂಡರ್ ಗ್ರೌಂಡ್ ಗೇಟ್ ಮುಚ್ಚಾಕಿದ್ದಾರೆ. ಇಲ್ಲಿಂದ ಎಲ್ಲ ಪ್ರತಿಯೊಂದು ಪ್ಯಾಲೇಸ್ಗೆ ಸುರಂಗ ಕಲೆಕ್ಷನ್ ಹೋಗುತ್ತೆ. ಇದು ಗೊತ್ತಾಗಲ್ಲ ಯಾರಿಗಿದೆ ಅಂತ ಹೇಳ್ಬಿಟ್ಟು.
ಸೈನಿಕರಿಗೆ ಸಂಬಳ ಕೊಡ್ತಿದ್ದಂಥ ಸ್ಪೇಸ್ ಕೂಡ ಇದೆ.
ಪಂಪ್ ಹೌಸ್ಗೆ ಇದು ವಾಟರ್ ಟ್ಯಾಂಕ್ ಸರ್. ಇದು ಪಂಪ್ ಮಾಡಕ್ ಮೇಲೆಗಡೆ ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಸ್ವಿಮ್ಮಿಂಗ್ ಪೂಲ್ ಅನ್ಬೋದು ಸರ್.
ರಾಜರ ಗರಡಿ ಮನೆ.
ಸೊ ಇವರು ರಾಜಮಂತಂದವರು, ಅವರು ಪ್ರೈವೇಟ್ ಆಗಿ ಬಳಸಲಿಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಕರ್ನಾಟಕದ ಇತಿಹಾಸದಲ್ಲಿ.
ಬ್ರದರ್, ಈಗ ಎಲ್ಲಿ ಹೋಗ್ತಾ ಇದ್ದಿದ್ದು?
ಸೊ ನಾವೀಗ ಅರಮನೆಯನ್ನು ಮುಗಿಸ್ಕೊಂಡು ಇನ್ನೊಂದು ಇಂಪಾರ್ಟೆಂಟ್ ಸ್ಪೇಸ್ಗೆ ಹೋಗ್ತಾ ಇದ್ದೀವಿ. ಸೊ ಈ ಸ್ಪೇಸ್ ಹೆಸರು Mohini Hall.
Mohini ಹಾಲ
Yeah sir.
ಇದೇನಾ?
So yes sir, ನಿಮ್ಮ ಕಣ್ಮುಂದೆ ಕಾಣ್ತಾ ಇರೋ ಈ ಕಟ್ಟಡದ ಹೆಸರೇ ಮೋಹಿನಿ ಹಾಲ್.
ವಾವ್. ಹಾಂ ಹಾಂ.
ಸೊ ಈ ಕಟ್ಟಡಕ್ಕೆ ಮೋಹಿನಿ ಹಾಲ್ ಅಂತ ಯಾರ ಹೆಸರಿಟ್ರು, ಯಾಕೆ ಬಂತು, ಇದರ ಮೂಲ ಹೆಸರು ಏನಪ್ಪಾ ಅಂದರೆ ಅಭಿನವ ನಾಟ್ಯ ಸಮಾಜ ಮಂದಿರ. ಸೊ ಎರಡನೇ ಕ್ಯಾಪ್ಟನ್ ಪರಶುರಾಮ್ ಬಾಬು ಪಟ್ವರ್ಧನ್ ಅವರು ಇದನ್ನ ನಿರ್ಮಿಸ್ತಾರೆ.
ಎರಡನೇ ಕ್ಯಾಪ್ಟನ್ ಅಂದರೆ ಇವರು ಪೋಲೋ ಗ್ರೌಂಡ್ ಮಾಡಿದವರು.
ಆ ಪೋಲೋ ಗ್ರೌಂಡ್ ಮಾಡಿದವರು ಇದನ್ನ ನಿರ್ಮಿಸ್ತಾರೆ. ಸೊ ಇದನ್ನ ಯಾಕೆ ನಿರ್ಮಿಸ್ತಾರೆ? ಸೊ ಅವರೊಬ್ರು ಕಲಾಪ್ರೇಮಿ ಆಗಿದ್ರು. ಸೊ ಮತ್ತೆ ಅವರು ಕೂಡ ನಟರು ಕೂಡ ಆಗಿದ್ರು.
ಆರ್ಟ್ ಲವರು. ಓಹೋ, ಹೌದಾ?
ಸೊ ಇಲ್ಲಿ ತಮ್ಮ ಕಲೆಯ ಪ್ರದರ್ಶನವನ್ನು ಮಾಡ್ತಿದ್ರು. ಅವರು ಕೂಡ ಕನ್ನಡ, ಮರಾಠಿ ನಾಟಕಗಳು ಕೂಡ ಅಭಿನಯಿಸ್ತಾ ಇದ್ರು.
ಓ,
ಮತ್ತೆ ಇಲ್ಲಿ ಬೇರೆ ಕಡೆಯಿಂದ ಬರ್ತಂಥ ಕಲಾವಿದರಿಗೂ ಕೂಡ ಅವಕಾಶಗಳನ್ನು ಕೊಡ್ತಿದ್ರು, ಯೋಗ್ಯ ಮರ್ಯಾದೆಗಳನ್ನು ಕೂಡ ಕೊಡ್ತಾ ಇದ್ರು. ಇದನ್ನ 1921ರಲ್ಲಿ ಕಟ್ತಾರೆ.
ಕರೆಕ್ಟಾಗಿ 100 ವರ್ಷದ ಹಿಂದೆ. ಹಾಂ
1921ರಲ್ಲಿ ಕಟ್ತಾರೆ. ಇಲ್ಲಿ ಅನೇಕ ರೀತಿಯ ನಾಟಕಗಳು, ಕಲಾ, ಡ್ಯಾನ್ಸ್, ನೃತ್ಯಗಳು, ಸಂಗೀತ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತೆ. ರಾಜ ಪರಿವಾರದವರು ಕೂಡ ಇಲ್ಲಿ ಬಂದು ಅವುಗಳನ್ನು ವೀಕ್ಷಿಸ್ತಾರೆ ಮತ್ತು ಸಾರ್ವಜನಿಕರಿಗೂ ಕೂಡ ಅಲಾವಿತ್ತು.
ಹಾಂ ಹಾಂ ಹಾಂ.
ಸೊ ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಧ್ವನಿ ಯಂತ್ರಣವನ್ನು ಬಳಸ್ತಾ ಇರಲಿಲ್ಲ.
ಮೈಕ್ ಬಳಸ್ತಿರ್ಲಿಲ್ಲ. ಹಾಂ,
ಈ ಕಟ್ಟಡದ ಒಂದು ಭಾಗದಲ್ಲಿ ಕೂತು ಹಾಡಿದ್ರೆ, ಮಾತನಾಡಿದ್ರೆ ಇಡೀ ಕಟ್ಟಡ ಪೂರ್ತಿ ಕೇಳಿಸ್ತಾ ಇತ್ತು.
ಈಕ್ವಲ್ ಆಗಿ.
ಸೊ ಅದೇ ಈ ಕಟ್ಟಡದ ವಿಶೇಷ.
ಅಂದರೆ ಯಾವುದೇ ಧ್ವನಿವರ್ಧಕಗಳ ಸಹಾಯ ಇಲ್ಲದೆ ಧ್ವನಿ ಎಲ್ರಿಗೂ ತಲುಪ್ತಿತ್ತು.
ಯಾ ಸರ್, ನ್ಯಾಚುರಲ್ ಆಗಿ ತಲುಪ್ತಿತ್ತು.
ಹ್ಞೂ ಹ್ಞೂ.
ಸೊ ಈ ಕಟ್ಟಡವನ್ನ ಅವರ ಕಲಾಪ್ರೇಮಿಯ ಪ್ರೇಮತನವನ್ನ ಸೂಚಿಸ್ತದೆ.
ಒಳಗೋಗಕ್ಕೆ ಅವಕಾಶ ಇದೆಯಾ?
ಇಲ್ಲ ಸರ್, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಆಕ್ಚುಲಿ ಇದು ನೋಡೋಕ್ಕೊಂದು ತುಂಬಾ ಚೆನ್ನಾಗಿದೆ ಕಟ್ಟಡ. ದೂರಿಂದ ಬರೋರಿಗೆ ಫಸ್ಟ್ ಇದು ಅರಮನೆ ಕಾಣಲ್ಲ, ಈ ಕಟ್ಟಡ ಕಾಣುತ್ತೆ.
ಹಾಂ ಹಾಂ
ಈ ರಸ್ತೆಯಿಂದ ಬರೋರಿಗೆ ಅವು ಕೆಲವ್ರು ಏನ್ ತಿಳ್ಕೊತಾರೆ, ಇದೇ ಅರಮನೆ ಅಂತ ತಿಳ್ಕೊಂಡಿದ್ದಾರೆ. ಸೊ ಇನ್ನು ಕೆಲವೊಬ್ರು ಇದು ಅಪಾರ್ಥ ಮಾಡ್ಕೊಂಡು ಇದನ್ನ ಏನಪ್ಪಾ ಅಂತಾರಂದ್ರೆ ರಾಣಿಯ ಅರಮನೆ,
ಹಾಂ ಹಾಂ. ರಾಣಿ ಇರ್ತಾ ಇದ್ದ ಜಾಗ.
ರಾಣಿ ಅರಮನೆ. ಸೊ ರಾಜ ಅರಮನೆ ಕಟ್ಕೊಂಡ ಪಕ್ಕದಲ್ಲಿ ರಾಣಿಯ ಅರಮನೆಯನ್ನು ಇಟ್ಟು ರಾಣಿನ ಯಾಕೆ ಇಲ್ಲಿಡ್ತಾನೆ, ಸಪ್ರೇಟಾಗಿ ಯಾಕೆ ಇಡ್ತಾನೆ?
ರಾಣಿನೇ ಸಪ್ರೇಟಾಗಿ ಇಡಬೇಕು ಅಂತ ಏನು ಪ್ರಾಬ್ಲಮ್ ಇತ್ತು ಅವನಿಗೆ?
ಪ್ರಾಬ್ಲಮ್ ಏನು ಅವನಿಗೆ ತುಂಬಾ ಜನ ರಾಣಿಯರು, ಮೊಘಲರ ರಾಜರ ಥರ ಅನೇಕ ರಾಜರ ಥರ ತುಂಬಾ ಜನ ರಾಣಿಯರಿದ್ರೆ ಅಂತಃಪುರವನ್ನ ಕಟ್ಟಿಸಿ ರಾಣಿಯರು ಇರ್ತಾನೆ. ಇರೋದೇ ಒಬ್ಬೊಬ್ರು ರಾಣಿಯರು, ಅವ್ರನ್ನ ತಂದು ಸಪ್ರೇಟ್ ಕಟ್ಟಡ ಕಟ್ಟಿ ಹಾಕಿರ್ತಾನೆ, ಅದು ಅರಮನೆ ಬಿಟ್ಟು ವಿತೌಟ್ ಸೇಫ್ಟಿಯಲ್ಲಿ.
ಹೌದು ಹೌದು. ಹ್ಞೂ.
ಸೊ ಇದು ಯಾವುದೇ ರೀತಿಯ ಅಂತಃಪುರ ಅಲ್ಲ, ರಾಣಿ ಮಹಲ್ ಅಲ್ಲ, ರಾಣಿ ಹಾಲ್ ಅಲ್ಲ. ಕೆಲವು ಅನೇಕ ರೀತಿ ಯೂಟ್ಯೂಬ್ ಚಾನಲ್ಸ್ಗಳು ವಿಡಿಯೋಸ್ ಮಾಡುವಾಗ ಇದು ರಾಣಿ ಮಹಲ್, ರಾಣಿ ವಾಸಿಸಿದ ಸ್ಥಳ, ಮಂತ್ರಿ ವಾಸಿಸಿದಂಥ ಸ್ಥಳ ಅಂತ ಹೇಳ್ತಾರೆ. ಸೊ ಇದರ ಮೂಲ ಹೆಸರು ಮೋಹಿನಿ ಹಾಲ್, ಅಭಿನವ ನಾಟ್ಯ ಮಂದಿರ.
ಸೊ ಇದು ನಾಟಕಗಳು, ಡ್ಯಾನ್ಸ್, ಸಂಗೀತ ಕಾರ್ಯಕ್ರಮಗಳು ನಡೀತಿದ್ದಂಥ ಸ್ಥಳ.
ಸ್ಥಳ ಒಂದು ಕಲ್ಚರಲ್ ಸೆಂಟರ್.
ಹಾಂ ಸರ್,
ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ, ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಬಿಜಾಪುರದ ಆದಿಲ್ಶಾಹಿಯ ಸಂಗೀತ ಮಹಲ್ ಥರ ಇದು.
ಯಾ ಸರ್,
ಸಂಗೀತ ಮಹಲ್ ಅದೇ ತಾನೇ ಅವ್ರ ಕಲೆಗಳನ್ನು ತೋರ್ಸೋಕೆ ಜಾಗ.
ಕಲೆಗಳನ್ನು ಪ್ರದರ್ಶಿಸಿದ. ಆ್ಯಕ್ಚುಲಿ ರಾಜರು ಕೂಡ ಸ್ವ ನಟರಾಗಿದ್ದರು.
ಬಟ್ ಅವ್ರನ್ನ ರಂಗಭೂಮಿ ನಟ ಅಂತ ಗೊತ್ತಿರಲಿಲ್ಲ ನನಗೆ.
ಯಾ ಸರ್, ನಟ
ರಂಗಭೂಮಿ ಡ್ರಾಮಾ ಆರ್ಟಿಸ್ಟ್
ಮರಾಠಿ ನಾಟಕದ ಆರ್ಟಿಸ್ಟು.
ಮರಾಠಿ, ಕನ್ನಡ ಎರಡರಲ್ಲಿ ಕೂಡ ಆ್ಯಕ್ಟ್ ಮಾಡ್ತಾಯಿದ್ರು.
ಯಾವ ನಾಟಕ ಗೊತ್ತಾ ಕನ್ನಡದ್ದು?
ಅವುಗಳು ಅಷ್ಟೊಂದು ಇದು ಇಲ್ಲ ಸರ್.
ಸರ್. ಪೌರಾಣಿಕನೇ ಜಾಸ್ತಿ ಮಾಡಿದ್ದು ಆ ಕಾಲದಲ್ಲಿ.
ಪೌರಾಣಿಕ ಶ್ರೀಕೃಷ್ಣ.
ಪೌರಾಣಿಕ
ಆ್ಯಕ್ಚುಲಿ ಪಟವರ್ಧನ್ ಮಣ್ತಂದವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪುಸ್ತಕಗಳು ಕರ್ನಾಟಕದಲ್ಲಿ ಕನ್ನಡದಲ್ಲಿಲ್ಲ ಸರ್.
ಹ್ಞೂ
ಎಲ್ಲ
ಸೊ ಮಹಾರಾಷ್ಟ್ರದ ಪುಣೆ, ಸಾಂಗಲಿ, ಮಿರಜ್, ಮುಂಬೈಗಳಲ್ಲಿ ಸಿಗುತ್ತೆ.
ಹಾಂ ಹಾಂ
ರಾಮಚಂದ್ರ ಪಟವರ್ಧನ್ ಯಾಂಚ ಚರಿತ, ಪಟವರ್ಧನ್ ಜೀವನ್ ಗರನಾಚಿ ಚರಿತ, ಸೊ ಪಟವರ್ಧನ್ ಸಾಮ್ರಾಜ್ಯಾಂಚಿ ಚರಿತ.
ಹಾಂ ಹ್ಞೂ ಹ್ಞೂ
ಸೊ ಇವು ಮರಾಠಿ ಪುಸ್ತಕಗಳಲ್ಲಿ ಮಾತ್ರ ಮರಾಠಿ ಸಾಮ್ರಾಜ್ಯದ, ಪಟವರ್ಧನ್ ಸಾಮ್ರಾಜ್ಯದ ಮಾಹಿತಿ ದೊರಕುತ್ತದೆ. ಕರ್ನಾಟಕದಲ್ಲಿ ಯಾವುದೇ ರೀತಿಯ ಪುಸ್ತಕಗಳು ಇವ್ರ ಬಗ್ಗೆ ತಿಳಿಸೋದಿಲ್ಲ, ಉಲ್ಲೇಖ ಕೂಡ ಇಲ್ಲ ಇವ್ರ ಬಗ್ಗೆ.
ಅಯ್ಯಯ್ಯೋ. ಹ್ಞೂ
ಹೆಚ್ಚಿಗೆ ನಮ್ಮ ಊರ ಕರ್ನಾಟಕದಲ್ಲಿರುವಂಥ ಪ್ರದೇಶದ ಬಗ್ಗೆ ತಿಳ್ಕೊಳ್ಳೋಕೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗುತ್ತೆ ನಾವು.
ಅದು ಮರಾಠಿಯಲ್ಲೋ ಅಥವಾ ಹಿಂದಿಲೋ ಇರೋ ಪುಸ್ತಕ ಓದಬೇಕು.
ಅವು ಮರಾಠಿಲೇ ಜಾಸ್ತಿ ಇರೋ ಸರ್, ಹಿಂದಿಲೂ ಕೂಡ ಇಲ್ಲ. ಸೊ ಮರಾಠಿಲಿ ತಿಳ್ಕೊಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇವ್ರ ಮಂತಂದ ಪುಸ್ತಕ ಇವ್ರ ಭಾಷೆಯಲ್ಲೇ ಇದೆ. ಸೊ ಕರ್ನಾಟಕದ
ಸ್ವತಃ ಬರ್ಕೊಂಡಿರೋದು ಇದೆ ಕೆಲವೊಬ್ಬರು ಮನೆತವರ ಲಿಟ್ರೇಚರು.
ಓ, ಅವ್ರವ್ರ ಆಟೋಬಯೋಗ್ರಫಿಗಳಿದೆ.
ಆಟೋಬಯೋಗ್ರಾಫಿಗಳು ಅವರು ಸ್ವ ಬರಹಗಾರರು ಕೂಡ ಆಗಿದ್ದರು.
ಹ್ಞೂ ಹ್ಞೂ ಒಟ್ಟು ಇವರು.
ಶ್ಯಾಮಲಾ ಪಟವರ್ಧನ್ ಅವರು ಸ್ವಂತ ಮರಾಠಿ ಲಿಟ್ರೇಚರ್ ಮತ್ತು ಸಿನಿಮಾ ರೈಟ್ರು. ಅವರೇ ಸ್ವತಃ ಫ್ಯಾಮಿಲಿ ಬಗ್ಗೆ ಅವರೇ ಬರ್ಕೊಂಡಿದ್ದಾರೆ, ಇಲ್ಲಿ ಹಿಸ್ಟ್ರಿ ಇಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ. ಆಮೇಲೆ ಇನ್ನೊಂದು ನೋಡಿ, ಎಜುಕೇಟೆಡ್ಸ್ ನೋಡಿ.
ಯಾ ಸರ್, ಎಲ್ಲರೂ ಎಜುಕೇಟೆಡ್, ಒಬ್ಬರೇ ಇಲ್ಲ ಅಂತಲ್ಲ.
ಹಾಂ,
ಸೊ ತಂದೆ ಆಳ್ವಿಕೆ ಮಾಡ್ತಾ ಟೈಮಲ್ಲಿ ಮಗ ಮುಂಬೈ, ಪುಣೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ. ಅವನ ನಂತರ ಇವನು ಬರ್ತಾನೆ, ಅವನ ಮಗ ದತ್ತು ಪುತ್ರನೇ ಆಗಲಿ ಅವ್ನ ಮಕ್ಕಳೇ ಆಗಲಿ ಆಳ್ವಿಕೆ ಮಾಡ್ತಾ ಇದ್ದ. ಅವ್ರೇನಾದ್ರೂ 7-8 ವರ್ಷ ವಯಸ್ಸಿನಲ್ಲಿ ಚಿಕ್ಕವರಿದ್ರೆ ಅವ್ರನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿ ಅವರ ತಂದೆಯ ಹೆಂಡತಿ ರಾಣಿ ಸಾಹೇಬರು ಆಳ್ವಿಕೆ ಮಾಡ್ತಾ ಇದ್ರು.
ರೆಜೆಂಟ್.
ಹಾಂ ಎಸ್, ಅವರು 3-4 ವರ್ಷಗಳ ಕಾಲ ರಾಣಿ ಸಾಹೇಬರು ಕೂಡ ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ.
ಓಕೆ.
ಮಕ್ಕಳು ಚಿಕ್ಕವರಿದ್ದಾಗ, ದತ್ತುಪುತ್ರಗಳು ಚಿಕ್ಕವರಿದ್ದಾಗ.
ಅವರು ಎಜುಕೇಟೆಡ್, ಅವ್ರಿಗೂ ಶಿಕ್ಷಣ ತಗೊಂಡವ್ರೆ
ಸೊ ಅವರು ಕೂಡ ಎಜುಕೇಟೆಡ್.
ಆಮೇಲೆ ಇನ್ನೂ ನೋಡಿ, ಸ್ವಲ್ಪ ಎಜುಕೇಷನ್ನು ಈ ಥರದ್ದೆಲ್ಲ ಇದ್ದರೆ ನಿಮಗೆ ನಾಟಕ, ಸಂಗೀತ, ಸಿನಿಮಾ ಈ ಥರದ ಬಗ್ಗೆ ಆಸಕ್ತಿ ಬರೆಯುತ್ತೆ. ಅಂದರೆ extra curriculum activities ಅಂತೀವಲ್ಲ ಆ ಥರ.
Yeah sir,
ಹಂಗಾಗಿ ಇವರಾಗಲಿ ಮೈಸೂರಿನವರಾಗಲಿ ಎಲ್ಲೆಲ್ಲಿ ಸ್ವಲ್ಪ ಎಜುಕೇಟೆಡ್ ರಾಜರಿದ್ದಾರಲ್ಲ ಅವರೆಲ್ಲ ಈ ಥರ ಕಲ್ಚರಲ್ ಸೆಂಟರ್ಸ್ ಮಾಡ್ಕೊಂಡಿದ್ದಾರೆ ಅಲ್ವಾ?
yeah sir. ಸೊ ಇವ್ರ ಕಲೆಗೆ ಒಂದು ಪ್ರಾಶಸ್ತ್ಯವನ್ನು ನೀಡಿದ್ದು ಈ ಕಟ್ಟಡದ ಮೂಲಕ ನಮಗೆ ತಿಳಿದು ಬರುತ್ತೆ.
ಇದು ಕೂಡ ಭಾಳ ಸುಂದರವಾದ ಕಟ್ಟಡ ನೋಡಿ.
ಸುಂದರವಾದ ಕಟ್ಟಡ ಸರ್.
ಸುತ್ತ ಪಿಲ್ಲರ್ಗಳು, ಅದಕ್ಕೆ ಕಮಾನುಗಳು, ಮೇಲೆ ಗೋಪುರ.
ಯಾ ಸರ್, ಆ್ಯಕ್ಚುಲಿ ಇಲ್ಲಿ ಕಾಣ್ತೀವಿ ಸರ್, ನೀರು ಹೋಗೋಕ್ಕೆ ಹುಲಿಯ ಬಾಯಿ.
ಓ, ಇಲ್ಲೂ ಇದೆಯಲ್ಲ.
ಯಾ ಸರ್,
ಸರ್.
ಹಾಂ ಹಾಂ ಹಾಂ,
ಇದು ಹುಲಿ ಇದೆ, ಅವಾಗ ನೋಡಿದ್ದು ಸಿಂಹದ್ದು ಅದು
ಸಿಂಹ ಸರ್. ಇದು ಹುಲಿಯ ಬಾಯಿಯ ಮೂಲಕ ನೀರು ಹೋಗುತ್ತೆ.
ನೀರು.
ಸೊ ಕಲ್ಲಿನ ಕಂಬಗಳಿಂದ ಕಟ್ಟಿದ್ದು.
ಹ್ಞೂ ಹ್ಞೂ
ಹಾಂ, ಸೊ ಇಲ್ಲಿ 2 ಗೋಪುರಗಳನ್ನು ಹೊಂದಿದೆ ಇದು. ಮುಂಭಾಗದಲ್ಲಿ 2 ಗೋಪುರಗಳಿಂದ ನಿರ್ಮಿತವಾದಂತಹ ಕಟ್ಟಡ.
ಈ ಡೋರ್ಗಳೆಲ್ಲ ಮುಚ್ಚಿಬಿಟ್ಟಿದೆ.
ಯಾ ಸರ್, ಡೋರ್ಗಳನ್ನು ಮುಚ್ಚಿದ್ದಾರೆ. ಸೊ ಇವು ಕಿಟಕಿಗಳು, ಡೋರ್ ಇದು ಮೇನ್ ಡೋರ್ಸ್.
ಹಾಂ ಹಾಂ, ಇದು ಮೈನ್ ಡೋರ್.
ಯಾ ಸರ್,
ಸಿಮೆಂಟ್ ಯಾಕೆ ಮುಚ್ಚಿಬಿಟ್ಟಿದ್ದಾರೆ?
ಸರ್. ಒಳಗಡೆ ಎಲ್ಲ ಅಂತ ಹೇಳ್ಬಿಟ್ಟು ಪ್ರಾಪರ್ಟಿ.
ಕಲ್ಲುಗಳಿಂದ ಕಟ್ಟಿ. ಸೊ ಜನ ಏನು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಕೊನೆಯ ಅರಸ ಪಿ ಪಟ್ವರ್ಧನ್ ಅವರು ರಾಜ್ಯವನ್ನು ವಿಲೀನಗೊಳಿಸಿ ಅವರು ತಮ್ಮ ಊರಿಗೆ ಹೋಗ್ಬಿಟ್ರು.
ಯಾಕೆ ಹೋದ್ರು?
ಸೊ ಅವರು ಎಸ್ ಸರ್,
ಈಗ ಉದಾಹರಣೆಗೆ ಮೈಸೂರು ಅರಸರು ಕೂಡ ರಾಜ್ಯ ವಿಲೀನಗೊಳಿಸಿದ್ರು, ಮೈಸೂರಲ್ಲಿ ಉಳ್ಕೊಂಡ್ರು.
ಹಾಂ
ಸರ್, ಇಲ್ಲಿ ಏನಾಗಿದೆ
ಸರ್.
ಇವ್ರು ಯಾಕೆ ಹೋದ್ರು ಪುನಕ್ಕೆ?
ಸೊ ಪಟವರ್ಧನ್ ಅವರು ಮೂಲತಃ ಜಮಖಂಡಿಯವರಲ್ಲ.
ಹಾಂ
ಸೊ ಇವರು ಗಳಿಸಿದ ಆಸ್ತಿ ಕೂಡ ಸ್ವಂತ ದುಡ್ಡು ಗಳಿಸಿರೋದಲ್ಲ, ಯುದ್ಧ ಮಾಡಿ ಗಳಿಸಿರ್ಬೋದು, ಕಂದಾಯಗಳಿಂದ ಮೂಲತಃ ಬಂದಿರ್ಬೋದು. ಸೊ ಪಿ ಪಟವರ್ಧನ್ ಅವರ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದರೆ, ಇವರು ಜಮಖಂಡಿ ಸಂಸ್ಥಾನವನ್ನು ವಿಲೀನಗೊಳಿಸಿ ಪುಣೆಗೆ ಹೋಗಿ ಟ್ರಾಫಿಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾರೆ.
ಹಾಂ, job, government job,
yes sir, ರಾಜ್ಯ ವೈಭೋಗವನ್ನು ತ್ಯಜಿಸಿ ಟ್ರಾಫಿಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾರೆ.
traffic manager ಅಂದರೆ ಈ ಟ್ರಾಫಿಕ್ ಇನ್ಸ್ಪೆಕ್ಟರ್ ಥರ
Traffic manager, deputy ಯಾ ಸಾರಿಗೆ ಡೆಪ್ಯೂಟಿ ಆಫೀಸರ್ನ ಟ್ರಾಫಿಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾರೆ. ಸೊ ರಾಜ ಆದವರು ರಾಜ್ಯ ವೈಭೋಗವನ್ನು ತ್ಯಜಿಸ್ತಾರೆ.
ರಾಜ ಆಗಿದ್ದವರು.
ಸೊ ಮಾರ್ಚ್ 9, 1948ರಲ್ಲಿ ಇದನ್ನು ವಿಲೀನಗೊಳಿಸ್ತಾರೆ.
ಹ್ಞೂ
ವಿಲೀನಗೊಳಿಸಿದ ನಂತರ ಇದನ್ನೇ ರಾಜ್ಯ ವೈಭವ ಎಲ್ಲವನ್ನ ಹಂಗೆ ಬಿಟ್ಟು ಹೋಗ್ತಾರೆ, ಯಾವ ವಸ್ತುಗಳನ್ನು ಕೂಡ ಒಯ್ಯಲ್ಲ ಅವರು.
ಹ್ಞೂ ಹ್ಞೂ ಈ ಗೋಸ್ ಎಂಟಿ ಹ್ಯಾಂಡೆಡ್, ಬರಿಗೈ, ಬಂಗಾರ ಮನುಷ್ಯ ರಾಜ್ಕುಮಾರ್ ಥರ.
ಯಾ ಸರ್, ಬಿಟ್ಟು ಬರಿಗೈಯಲ್ಲಿ ಹೋಗ್ತಾರೆ. ಸೊ ಆ್ಯಕ್ಚುಲಿ ಇವರ ಮೂಲತಃ ಆಸ್ತಿಗಳಿದ್ದದ್ದು ಮಹಾರಾಷ್ಟ್ರದಲ್ಲಿ, ಮೂಲ ಆಸ್ತಿಗಳು.
ಮೂಲ ಆಸ್ತಿಗಳು
ಆ್ಯಕ್ಚುಲಿ ಇವರ ಮಕ್ಕಳು ಪ್ರತೀಕ್ ಕುಮಾರ್, ಪ್ರಣವ್ ಕುಮಾರ್ ಅವರು ದೊಡ್ಡ ದೊಡ್ಡ ಜಮೀನ್ದಾರರು.
ಪೂನಾದಲ್ಲಿ.
ಪುನಾ, ಸಾಂಗಲಿ, ಮುಂಬೈಯಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರರು. ಈಗಲೂ ಇವರ ಮೂಲ ಆಸ್ತಿ ಇದ್ದದ್ದೆಲ್ಲ ಮಹಾರಾಷ್ಟ್ರದಲ್ಲಿ. ಸೊ ಇಲ್ಲಿ ಕೇವಲ ಆಳ್ವಿಕೆ ಮಾಡೋಕ್ಕೆ ಬಂದರು ಅವರು.
ಹ್ಞೂ
ಸೊ ಆಸ್ತಿಯನ್ನು ಗಳಿಸಿದ್ರು, ಆಳ್ವಿಕೆಯನ್ನು ಮಾಡಿದ್ರು, ಅಧಿಪತ್ಯವನ್ನು ಮಾಡಿದ್ರು. ಸೊ ಅವರ ಮೂಲ ಆಸ್ತಿಗಳಿರುವುದೆಲ್ಲ ಅಲ್ಲಿ ಈಗಲೂ ಕೂಡ. ಹಾಗಾದರೆ ಇವರು ಇಲ್ಲೇ ಇರಬೇಕಾಗಿತ್ತು ಆಸ್ತಿ ಇಲ್ಲ ಅಂದರೆ. ಸೊ ಅಲ್ಲಿ ಯಾವ ಇದ್ರ ಮೇಲೆ ಹೋಗ್ತಾರೆ ಅವ್ರ ಆಧಾರದ ಮೇಲೆ ದುಡಿಯೋಕೆ?
ಹ್ಞೂ ಓಕೆ.
ಸೊ ಅವರು ಡೆಪ್ಯೂಟಿ ಕಮಿಷನರ್ ಆಗಿ ಕೆಲಸ ಮಾಡ್ತಾರೆ, ರಾಜ್ಯ ವೈಭವ ತೋರಿಸಿ. ಅವ್ರ ಮಕ್ಕಳು ಶಿಕ್ಷಣವನ್ನು ಪಡೆದಿದ್ದಾರೆ, ದೊಡ್ಡ ದೊಡ್ಡ ಜಮೀನ್ದಾರರು.
ಹ್ಞೂ ಹ್ಞೂ ಹ್ಞೂ
ಸೊ ಈಗಲೂ ಕೂಡ ಅವ್ರ ಮಕ್ಕಳನ್ನು ನಾವು ಕಾಣ್ಬೋದು. ಪ್ರತೀಕ್ ಕುಮಾರ್, ಪ್ರಣವ್ ಕುಮಾರ್ ಅವರು
ಇಲ್ಲಿ ಭೇಟಿ ಕೊಡ್ತಿರ್ತಾರೆ.
ಪ್ರತಿ ವರ್ಷ ಜಾತ್ರೆಗೆ ಬರ್ತಾರೆ, ರಾಮೇಶ್ವರ ಜಾತ್ರೆ ಆಗುತ್ತೆ, ಜಾತ್ರೆಗೆ ಬಂದು ಹೋಗ್ತಾರೆ.
ಬರ್ತಾರೆ ಸರ್. ಯಾವುದೇ ರಾಜ ಆದರೂ ತನ್ನ ಸಂಪತ್ತನ್ನು ತೆಗೆದುಕೊಂಡು ಹೋಗಿ ಬೇರೆದಲ್ಲಿ ವಾಸ ಮಾಡ್ಬೋದು.
ಹೌದು
ಸೊ ಮೈಸೂರು ರಾಜವರು ಖುದ್ದು ಮೈಸೂರವರು, ಕರ್ನಾಟಕದವರು, ಅವ್ರಿಗೆ ಅದನ್ನ ಬಿಟ್ಟು ಬೇರೆ ಸ್ಪೇಸ್ಗೆ ಹೇಗೆ ಹೋಗ್ತಾರೆ?
ಹೌದು.
ಸೊ ಬೇರೆ ಯಾವ ಊರಿಂದನೂ ಅವ್ರು ಬಂದಿಲ್ಲ.
ಅವ್ರ ಊರಲ್ಲಿ ಅವ್ರು ನಿಂತು.
ಶಿವಾಜಿ ಕೂಡ ಅದೇ ಊರು, ಅವರ ಮನೆತನದವರು ಅಲ್ಲೇ ಇರಬೇಕಾಗುತ್ತೆ. ಇವರು ಈ ಜಮಖಂಡಿಯ ಮೂಲ ಮನೆತನದವರಲ್ಲ.
ಓಕೆ.
ಕೊಣ್ಣೂರು ದೇಸಾಯಿಗಳು ಕೊಣ್ಣೂರಲ್ಲಿರ್ಬೋದು, ಜಮಖಂಡಿಯಲ್ಲಿರ್ಬೋದು.
ಹ್ಞೂ ಹ್ಞೂ
ಸೊ ಅವರು ಇದನ್ನ ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಅವ್ರ ಮೂಲ ಪ್ರದೇಶ ಇರೋದಿಲ್ಲೇ.
ಹ್ಞೂ ಹ್ಞೂ ಹೋಣ.
ಮೋಹಿನಿ ಮಳೆ ಅಂಗಡಿ ಮುಗಿಸ್ಕೊಂಡ್ಬಿಡು.
ಓ ಬಾಯ್ಸ್, ಅದೇ ಇದೆಲ್ಲ ಇಲ್ಲಿ ಸಿಗೋ ಕೆಂಪು ಕಲ್ಲೇ.
ಯಾ ಸರ್, ಇಲ್ಲಿಂದ ಸರ್
ಅದು ಕೆಂಪು ಇದು ಇಲ್ಲ ಬೆಟ್ಟ ಕೊರ್ಬಿಟ್ಟು ಮಾಡಿರೋದು,
ಬೆಟ್ಟ ಕೊರದೆ
ಬೆಟ್ಟ ಕೊರೆದ್ಬಿಟ್ಟು
ಬೆಟ್ಟ ಕೊರ್ಬಿಟ್ಟು ಮಾಡಿರೋದು
ಸರ್. ಇಲ್ಲಿ ಏನು ಸರ್ ಇದು?
ಸರ್. ಇದು ಅಂಡರ್ಗ್ರೌಂಡ್ ಹೋಗೋದಕ್ಕೆ ಕ್ಲೋಸ್ ಮಾಡಿದ್ದಾರೆ.
ಅಂಡರ್ಗ್ರೌಂಡು ಇದಕ್ಕಿಂತ ಚೆನ್ನಾಗಿ ಪಕ್ಕದಲ್ಲಿ ಕಾಣುತ್ತೆ, ಬನ್ನಿ.
ಆ ಕಡೆ ಒಂದಿದೆ ಅಂಡರ್ಗ್ರೌಂಡ್ ಸರ್.
ಕ್ಲೋಸ್ ಮಾಡಿದ್ದಾರೆ, ಆ ಕಡೆ ಚೆನ್ನಾಗಿದೆ ಬನ್ನಿ. ಇದು ಮೋಹಿನಿ ಹಾಲ್ನ ಹಿಂಭಾಗ.
ಸರ್, ಇದು ಮೋಹಿನಿ ಮಹಲ್ ಕೆಳಗಡೆ ಇರೋದು ಅಂಡರ್ಗ್ರೌಂಡು, ಗೇಟ್ ಮುಚ್ಚಾಕಿದ್ದಾರೆ.
ಹ್ಞೂ ಹ್ಞೂ
ಇದ್ರ ವಿಶೇಷತೆ ಏನಂದರೆ, ಇಲ್ಲಿಂದ ಎಲ್ಲ ಪ್ರತಿಯೊಂದು ಈ ಪ್ಯಾಲೇಸ್ಗಿರೋ ಸುರಂಗಗಳ ಕಲೆಕ್ಷನ್ ಹೋಗುತ್ತೆ.
ಹ್ಞೂ
ಇದು ಗೊತ್ತಾಗಲ್ಲ ಯಾರಿಗಿದೆ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಓಪನ್ ಸ್ಪೇಸ್ ಇದೆ ಕೆಳಗಡೆ ಅಷ್ಟೇ. ಬಟ್ ಇಲ್ಲಿಂದ ಸರ್ಕ್ಯುಲೇಷನ್ ಸುರಂಗಗಳಿಗೆ 3 ಸುರಂಗಗಳಿಗೆ ಕನೆಕ್ಷನ್ ಕೊಡುತ್ತೆ. ಇದು ಅದರಲ್ಲಿ ಒಂದು ಸುರಂಗಕ್ಕೆ ದಾರಿ ಇದು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಸುರಂಗ ಅಂದರೆ ಇಲ್ಲಿಂದ ಅರಮನೆಗೆ, ಅರಮನೆಯಿಂದ ಆಚೆಗೆ.
ಅರಮನೆಗೆ, ಅರಮನೆ ಹೊರಗಡೆಗೆ.
ಸೊ ಯಾವುದೋ ಶತ್ರುಗಳ ದಾಳಿ ಆದರೆ ಊರು ಎಸ್ಕೇಪ್ ಆಗಿ.
ಇಲ್ಲ ಶತ್ರುಗಳು ಒಳಗಡೆ ಇದ್ದರೆ ಅರಮನೆ ಒಳಗಡೆ ಎಂಟ್ರಿ ಕೊಡೋಕ್ಕೂ, ಶತ್ರುಗಳು ದಾಳಿ ಮಾಡಿ ಅರಮನೆ ಕ್ಯಾಪ್ಚರ್ ಮಾಡಿದ್ದಾರೆ ಅಂದರು ನಾವು ಯಾವ ಥರ ಎಂಟ್ರಿ ಕೊಡ್ಬೋದು ಅಂತ. ಇದು ಇನ್ನೊಂದು ಕೆಳಗಡೆ ಅಂಡರ್ಗ್ರೌಂಡ್ ಇದೆ, ಓಪನ್ ಸ್ಪೇಸ್ ಇದೆ, ಅದರಲ್ಲಿ ಮತ್ತೆ ಇದು ಸರ್ ನಾನು ಚಿಕ್ಕವರಿದೆಲ್ಲ ಒಳಗಡೆ ಹೋಗಿದ್ದೀವಿ.
ಓಕೆ, ನೀವು ನೋಡಿದ್ದೀರಿ ಯಾವತ್ತೊಂದು?
ಒಳಗಡೆ ಹೋಗ್ಬಿಟ್ಟು ಗಲಾಟೆ ಎಲ್ಲ ಮಾಡಿಬಿಟ್ಟು ಇದೆಲ್ಲ ಓಪನ್ ಇತ್ತು, ಇವಾಗೆಲ್ಲ ಕ್ಲೋಸ್, ಎಲ್ಲ ಬಿದ್ದೋಗಿದೆ ಕೆಳಗಡೆ.
ಹಾಂ. ಹ್ಞೂ ಹ್ಞೂ.
ನಾವು ಚಿಕ್ಕವರಿದೆಲ್ಲ ಒಳಗಡೆ ಎಲ್ಲ ಹೋಗ್ತಿದ್ವಿ, ಒಂದು 8-10 ವರ್ಷದವರ.
ಓಹೋ, ಒಳಗಡೆ ಹೆಂಗಿದೆ?
ಸರ್ ಓಪನ್ ಕಂಬಗಳಿದ್ದಾವೆ, ಓಪನ್ ಹಾಲ್, ಮ್ಯಾರೇಜ್ ಹಾಲ್ ಹೆಂಗಿರುತ್ತಲ್ಲ, ಓಪನ್ ಅಪಾರ್ಟ್ಮೆಂಟ್ ಪಾರ್ಕಿಂಗ್ ಹೆಂಗಿರುತ್ತಲ್ಲ ಆ ಥರ ಇದೆ.
ಓ, ಈಗ ಕೆಳಗಡೆ ಅಪಾರ್ಟ್ಮೆಂಟ್ ಪಾರ್ಕಿಂಗ್ ಥರ.
ಇದು ನೋಡಿ,
ಏನು ಸರ್ ಇದು?
ಇದು ಅಂಡರ್ಗ್ರೌಂಡ್ ಚರಂಡಿ ಸರ್,
ಓಕೆ, ನೀರು ಬಿದ್ದ ನೀರು ಹೋಗೋಕ್ಕೆ ಆಚೆಗೆ.
ನೀರು ಆಗಿಂಗಲ್ಲ ಅಂಡರ್ಗ್ರೌಂಡ್ ಓಪನ್ ಕ್ಲೋಸ್ ಸಿಸ್ಟಮ್.
ಅವಾಗ ಕಾಲದಲ್ಲಿ ಎಷ್ಟು ಒಳ್ಳೆ. ಹ್ಞೂ ಹ್ಞೂ ಹ್ಞೂ.
ಯಾವ ಹರಪ್ಪ ಮೇಜ್ ಥರ ಯಾವ ಥರ ಕ್ಲೋಸ್ ಸಿಸ್ಟಮ್ ಇದೆಯಲ್ಲ ಆ ಥರ ಇದನ್ನು
ಇದ್ರ ಮೇಲೆ ಈ ಗ್ಯಾಪ್ಗೆ ಸ್ಲ್ಯಾಬ್ ಇಟ್ಬಿಟ್ರೆ ಈ ಥರ ಕ್ಲೋಸ್.
ಗ್ಯಾಪ್ಗೆ ಸರ್ ಸ್ಲ್ಯಾಮ್ ಕ್ಲೋಸ್ ಆಯ್ತು ಇದು.
ನಮ್ಮ ಹುಡುಗರೆಲ್ಲ ಬಿಯರ್ ಕೂಡ ಜಾಗ ಮಾಡ್ಕೊಂಡಿದ್ದಾರೆ ಈಗ.
ಹಾಂ ಸರ್, ಎಲ್ಲ ಅನೈತಿಕ ಚಟುವಟಿಕೆ ಜಾಸ್ತಿ ಸರ್ ರಾತ್ರಿ ಆದಮೇಲೆ. ಪೊಲೀಸರು ಅವಾಗ ರೌಂಡ್ ಬಂದು ಹೋಗ್ತಾ ಇರ್ತಾರೆ. ಬಟ್ ಯಾವತ್ತು 24/7 ಇದು ಪ್ರೈವೇಟ್ ಪ್ರಾಪರ್ಟಿಯಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಗೌರ್ಮೆಂಟ್ ಹ್ಯಾಂಡ್ ಓವರ್ ಇದ್ದರೆ ಕಂಟ್ರೋಲ್ ಮಾಡ್ಬೋದಿತ್ತು. ಇದು ನೋಡಿ ಸರ್, ಸರ್ ಇದು ವಿಠಲ್ ಮಂದಿರ, ವಿಜಯ ವಿಠಲ್ ಮಂದಿರ ಇದು
ವಿಠ್ಠಲ ಮಂದಿರ, ಅದು
ಸರ್. ಇದು ಸಭಾಮಂಟಪ, ಸಭಾಮಂಟಪ ಇಲ್ಲಿ ಯಾವ ಥರ ಫಂಕ್ಷನು,
ಸಭೆ.
ಹೋಮ ಹವನ ಎಲ್ಲ ಅಲ್ಲೇ ಕೈಗೊಳ್ತಿದ್ರು.
ಹೋಮ ಹವನ ಅದೆಲ್ಲ ಸರ್. ಅಲ್ಲಿ ಅಲ್ಲಿ ಎಲ್ಲ ಇದನ್ನಿದೆ ಚಿಕ್ಕದಾಗಿ, ಅಲ್ಲಿ ಎಲ್ಲ ಒಂದೊಂದೊಂದೊಂದೊಂದು ವಿಗ್ರಹ ಈ ಕಡೆ ಮತ್ತೆ ಆ ಕಡೆಗೆ ದೇವ್ರ ಮೂರ್ತಿಗಳು ಇಡೋಕ್ಕೆ ಮಾಡಿರೋಂಥ ಜಾಗ ಅದು
ಓ, ಇವೆಲ್ಲ ದೇವ್ರ ಮೂರ್ತಿಗಳು
ಸೈನಿಕರಿಗೆ ಸಂಬಳ ಕೊಡ್ತಿದ್ದಂಥ ಸ್ಪೇಸ್ ಕೂಡ ಇದೆ.
ಇದೆ.
ಹಾಂ ಸರ್,
ಇದೆ ಸರ್.
ಪಟವಾಡ ಕೊಡ್ತಾ ಇರೋದು.
ಹಾಂ ಎಸ್ ಸರ್, ಸೈನಿಕರಿಗೆ ಸಂಬಳ ಕೊಡ್ತಿದ್ದಂಥ ಸ್ಪೇಸು.
ಸರಿ, ತಂಕವಾಗಿ ಕೊಡ್ತಿದ್ರಂತ.
ಸೊ ಇದು ಅವ್ರ ಪೂಜಾ ಸ್ಥಳಗಳು.
ಹ್ಞೂ
ಆ್ಯಂಡ್ ಇಲ್ಲಿ ಹೋಮ ಹವನಗಳನ್ನು ಕೈಗೊಳ್ತಾ ಇದ್ರು ಸರ್.
ಹ್ಞೂ ಹ್ಞೂ
ಅವರ ಭಕ್ತಿ ಭಾವದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಹೊಂದಿದ್ರಿಂದ ಇಲ್ಲೆಲ್ಲ ಖಾನೆಗಳಲ್ಲಿ ಒಂದೊಂದು ಮೂರ್ತಿಗಳಿದ್ವು ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸರ್ ಅಲ್ಲಿ ಅಲ್ಲಿ ನೋಡ್ಬೋದು ಕುದುರೆ ಕಟ್ಟಕ್ಕೆ ಬಳೆಗಳು,
ಹೌದು, ಕುದುರೆ ಕಟ್ಟಕ್ಕಿದು ಇದು ಲಾಕ್ಸ್
ಲಾಕ್ಸ್. ಅಂದರೆ ಸರ್ ಯಾವಾಗ ಚಿನ್ನದ ನಾಣ್ಯ ಮತ್ತು ಬೆಳ್ಳಿ ನಾಣ್ಯ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಾಗ ಈ ನವಧಾನ್ಯ ಸಿರಿಧಾನ್ಯ ಎಲ್ಲ ಹಾಕ್ತಿದ್ರು.
ಹಾಕ್ತಿರೋದು.
ಅದೇನಾಗ ಆಗ್ತಿತ್ತು ಅಂದರೆ ಬರಗಾಲ ಬಂದು ಎಲ್ಲ ಬೆಳೆ ನಾಶ ಆದರೂ ಧಾನ್ಯ ಎಲ್ಲೂ ಸಿಗಲಿಲ್ಲ ಅಂದರೆ ಅದನ್ನ ತೆಗೆದುಬಿಟ್ಟು ಇವರು ಮತ್ತೆ ಬಿತ್ತುತ್ತಾ ಇದ್ರು.
ಹ್ಞೂ
ಅದಕ್ಕೆ ಮಾತ್ರ ಅದು ಸಿರಿಧಾನ್ಯ ಹಾಕ್ತಿದ್ರು, ಎಲ್ಲಾದರೂ ಒಂದು ಸೇಫ್ಟಿ ಜಾಗದಲ್ಲಿ ಇರಬೇಕು ಅಂತ. ಅದ್ರ ಜೊತೆ ಬಂಗಾರಕ್ಕೆ ಇದು ಏನಾಗೋದು ಡ್ಯಾಮೇಜ್ ಆಗಬಾರ್ದು, ಬಂಗಾರ ಮತ್ತು ಸಿಲ್ವರ್ ಮಿಕ್ಸ್ ಮಾಡಿ ಹಾಕ್ತಿದ್ರು ಕೋಟಿಂಗೆಲ್ಲ. ಇವ್ರು ಅದನ್ನ ತೆಗಿಯೋಕ್ಕೋಸ್ಕರ ತೆಗೆಯೋರು ಎಲ್ಲ.
ಈಗಲೂ ನಾವು ಮನೇಲಿ ಜಗಲಿ ಕಟ್ಟುವಾಗ ಪಂಚಲೋಹಗಳನ್ನು
ಪಂಚಲೋಹ ಹಾಕ್ತೀವಿ, ಸಿರಿಧಾನ್ಯ ಹಾಕ್ತೀವಿ.
ಹ್ಞೂ.
ಮುಂದೊಂದು ದಿನ ಬೇಕಾಗುತ್ತೆ ಅದು ತೆಗೆದುಬಿಟ್ರೆ. ಏನೋ ಒಂದು ಏನೋ ಬರಗಾಲ ಬಂತು, ಡ್ರಾಟ್ ಬಂತು, ಪ್ರವಾಹ ಬಂತು, ಎಲ್ಲ ಸರ್ವನಾಶ ಆಯಿತು. ನಮ್ಮ ಬೆಳೆ ಇಲ್ಲ ಅಂದರು ಅದನ್ನು ತೆಗೆದ್ಬಿಟ್ಟು ಮತ್ತೆ ಬೀಜ ನೋಡೋದು. ಆಗಿನ ಪೂರ್ವಜರ ಕಾಲದ್ದು ಪ್ಲ್ಯಾನಿಂಗ್ ಅದು,
ಫ್ಯೂಚರ್ ಪ್ಲಾನ್ ಅದು.
ಫ್ಯೂಚರ್ ಪ್ಲ್ಯಾನಿಂಗ್ ಅದು. ಸುಮ್ಮನೆ ಸಂಪ್ರದಾಯ ಅಂತ ಹೇಳೋದಲ್ಲ ಅದು, ಅದು ಒಂಥರ ಇದು system, science.
It's a science, future oriented approach. ಬನ್ನಿ ಹೋಗೋಣ ಮುಂದೆ.
ಏನಪ್ಪ ಇದು ಸ್ವಿಮ್ಮಿಂಗ್ ಪೂಲ್ ನೋಡೋಣ, ಮತ್ತು ಪ್ಯಾಲೇಸ್ ವ್ಯೂ ನೋಡೋಣ ಮೇಲೆಯಿಂದ ಟಾಪ್ ವ್ಯೂ ಅಲ್ಲಿ.
ಸ್ವಿಮ್ಮಿಂಗ್ ಪೂಲ್ ಹೋಗೋಣ, ಹೋಗೋಣ. ಓಕೆ ಸರ್. ಅಂದರೆ ಅರಮನೆ, ಅರಮನೆ ಪಕ್ಕ ನೃತ್ಯಗೃಹ, ಪಕ್ಕದಲ್ಲಿ ದೇವಸ್ಥಾನಗಳು ಎಲ್ಲ ಇಲ್ಲೇ ವ್ಯವಸ್ಥೆ, ಅವರ ಸಾಮ್ರಾಜ್ಯ ಅದು.
ಹಾಂ ಸರ್, ಹಾಂ ದೇವಸ್ಥಾನ ಸರ್. ಇದು ಕ್ವಾರ್ಟರ್ಸ್ ಇದ್ದಂಗೆ ಚಿಕ್ಕ ಚಿಕ್ಕ ಕ್ವಾರ್ಟರ್ಸ್ಗಳು ಒಂದೊಂದೇ single room, labour quarters, single rooms ನೋಡಿ.
Labour quarters. ಹ್ಞೂ
ಇದು ಒಂದೊಂದೇ ಕೋಣೆಗಳು, ಮತ್ತು ಅದು ಗ್ಯಾಪ್. ಮತ್ತೆ
ಹ್ಞೂ.
ಇದು ಒಂದೊಂದೇ ಕೋಣೆ ಅಷ್ಟೇ ಸರ್, ಇಷ್ಟೇ ಕೋಣೆ.
ಇಷ್ಟೇ ಕೋಣೆ.
ಮತ್ತೆ ಮತ್ತೆ ಆ ಕಡೆ ಇದು.
ಅಂದರೆ ಇವೆಲ್ಲ ಪುಟ್ ಪುಟ್ಟ ಒಂದೊಂದೇ ಸಂಸಾರಕ್ಕೆ.
ಹಾಂ ಸರ್, ಇದು ಚಿಕ್ಕದಾಗಿ ಲೇಬರ್ ಕ್ವಾರ್ಟರ್ಸ್, ಕಾಂಪ್ಲೆಕ್ಸ್ ಸಿಸ್ಟಮ್ ಇರುತ್ತಲ್ಲ, ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್.
ಸೈನಿಕರು. ಅಲ್ಲಿ ಪಕ್ಕ ಕ್ವಾರ್ಟರ್ಸೇ ಈಗ ಮಾಡ್ತಾರೆ ಗೊತ್ತಾ, ಗೌರ್ಮೆಂಟ್ ಕ್ವಾರ್ಟರ್ಸ್ಗಳು, ಆಶ್ರಯ ಮನೆ ಥರ.
ಹಾಂ ಸರ್, ಅದೇ ಸಿಸ್ಟಮ್ ಸರ್. ಅದು ಸ್ವಲ್ಪ ಶಿಥಿಲಗೊಂಡಿದೆ. ಇಲ್ಲಿ ನೋಡಿ, ಈ ಸ್ಟೇಟ್ಗೆ ಬಂದ್ವಿ, ಇದು ಸ್ವಲ್ಪ ಡೋರ್ ಕ್ಲೋಸ್ ಮಾಡಿಬಿಟ್ರೆ ಆ ಕಡೆಗೆ ಎಂಟ್ರಿ. ಇಲ್ಲಿ ಗೊತ್ತಲ್ಲ, ಇದು ಕ್ಲೋಸ್ ಆಗಿಬಿಟ್ರೆ ಆ ಕಡೆಗೆ ಎಂಟ್ರಿ ಇದೆ. ದೇವಸ್ಥಾನ ಒಳಗಡೆ ಹಿಂದ್ಗಡೆ ಎಂಟ್ರಿ ಇದೆ. ಇಲ್ಲಿರೋರ್ಗೆ ಆ ಕಡೆಯಿಂದ ಯಾರಾದ್ರೂ ಇಲ್ಲಿ ಆರಾಮಾಗಿ ನಿಂತ್ಕೋಬೋದು, ಸೆಕ್ಯೂರಿಟಿಗೆ ಗೊತ್ತೇ ಆಗಲ್ಲ. ಆ ಥರ ಕೋಟೆ ಕಟ್ಟಿದ್ದಾರೆ ಇದು ಸರ್. ಇದು ಅಡ್ಮಿನಿಸ್ಟ್ರೇಷನ್ ಆಫೀಸ್ ಇದ್ದಂಗೆ ಪ್ಯಾಲೇಸ್ಗೆ ಒಂದಿರುತ್ತಲ್ಲ ಆಫೀಸ್, ಹೊರಗಡೆ ಯಾರಾದರೂ ಬಂದು ಯಾರು ಉಳ್ಕೊಳ್ಳೋಕ್ಕೆ.
ಪ್ಯಾಲೇಸ್ಗೆ ಅಡ್ಮಿನಿಸ್ಟ್ರೇಷನ್ ಆಫೀಸು,
ಇದು ನೋಡಿ ಫೌಂಟೇನ್, ಪ್ರತಿಯೊಂದಕ್ಕೂ ಫೌಂಟೇನು ಸರ್.
ಫೌಂಟನ್ನು.
ಇನ್ನೊಂದು ಹೇಳ್ತೀನಿ, ಇಲ್ಲಿ ಮೇಲೆ ಬನ್ನಿ. ಇದು ವಾಟರ್ ಟ್ಯಾಂಕ್ ಇದು ಆ್ಯಕ್ಚುಲಿ, ಇದು ವಾಟರ್ ಟ್ಯಾಂಕು.
ಹೌದಾ?
ಈಗ ಒಳಗಡೆ ಬನ್ನಿ, ಇಲ್ಲಿ ಪಂಪ್ ಹೌಸ್ಗೆ ಇದು ವಾಟರ್ ಟ್ಯಾಂಕ್ ಸರ್. ಇದು ವಾಟರ್ ಟ್ಯಾಂಕ್ ಕಟ್ಟಿರೋದು.
ಓ ಹ್ಞೂ
ಇದು ವಾಟರ್, ಇದು ಕೆನಲ್, ಇದು ಪಂಪ್ ಹೌಸ್. ಇದು ಕೆಳಗಡೆ ಹೊರಟೋಗಿದೆ,
ಹ್ಞೂ ಕೆಳಗಡೆ ಮೋಟ್ರ್ ಇರ್ತಿತ್ತು.
ಮೋಟ್ರ್ ಇರ್ತಿತ್ತು. ಇದು ಪಂಪ್ ಮಾಡೋಕೆ ಮೇಲ್ಗಡೆ.
ಹ್ಞೂ ಹ್ಞೂ ನೋಡೋಕ್ಕೊಂದು ರೂಮ್ ಥರ ಕಾಣುತ್ತೆ, ಒಂದು ದೇವಸ್ಥಾನದ ಗುಡಿ ಥರ ಕಾಣುತ್ತೆ.
ಹಾಂ, ಅಷ್ಟೇ ಕಾಣುತ್ತೆ ಸರ್.
ಹೌದು ಸರ್.
ಇದು ಪೂರ್ತಿ ಟ್ಯಾಂಕೇ ಸರ್. ಇದು ಮೇಲ್ಗಡೆ ಚಿಕ್ಕ ಟ್ಯಾಂಕ್ ಇದು, ಕಲರ್ ಕಟ್ಟಿರೋದು.
ಹಾಂ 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 ಅಂದರೆ ಕಲ್ಲಲ್ಲಿ ಕಟ್ಟಿರೋದು.
ಮೇಲ್ಗಡೆ ಇದು ಕವರಿಂಗ್ ಇದೆ.
ಹ್ಞೂ
ಇದು ನೋಡಿ ಸರ್, ಇದು ಅರಮನೆ ಸ್ಪೆಷಲ್ ಅಂದರೆ ಸ್ಟೇಟಾಗಿ ಯಾರೂ ಎಂಟ್ರಿ ಕೊಡುವಂಗಿಲ್ಲ, ಸೈಡೆಲ್ಲ ಬರಬೇಕು.
ಹ್ಞೂ
ಯಾವುದೇ ಬಿಲ್ಡಿಂಗ್ ಹೋದ್ರೂ ಸೈಡಿಂದನೇ ಬರಬೇಕು ಜಾಸ್ತಿ.
ಹಾಂ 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 ಇದು ಟ್ಯಾಂಕು.
ಇದು ಟ್ಯಾಂಕ್ ಸರ್. ಇದು ನೋಡಿ, ಇದು ವಾಟರ್ ಸಿಸ್ಟಮ್, ಇದು ಟ್ಯಾಂಕು. ಇದನ್ನು ಓಪನ್ ಮಾಡಿಬಿಟ್ರೆ ಕೆಳಗಡೆ ನೀರು ಕ್ಲೋಸ್ ಆಗಿದೆ.
ಹ್ಞೂ
ಇದು ಲಾಕ್ ಸಿಸ್ಟಮ್ ಇದೆ ಇಲ್ಲಿ.
ಹ್ಞೂ
ಇದು ಓಪನ್ ಆಗಿಬಿಟ್ರೆ ಒಳಗಡೆ ನೀರಿರುತ್ತೆ.
ನೀರಿರುತ್ತೆ. ಅಂದರೆ ಇದೆಲ್ಲ ಟ್ಯಾಂಕು ಈ ಒಳಗಡೆ ಇದೆ, ಇಲ್ಲಿದೆ ನೀರು, ಒಳಗಡೆ ಇದೆ ನೀರು.
ಇದು ಒಳಗಡೆ ಇದೆ.
ಇದು ಕ್ಲೋಸು
ಹಾಂ, ಇದು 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 ಸರ್ ಸ್ಟೋರೇಜ್ ನೀರು ಟ್ಯಾಂಕ್ ಇದೆ ನಾರ್ಮಲ್.
ಟ್ಯಾಂಕ್ ಇದು. ಹ್ಞೂ ಹ್ಞೂ ಓ, ಎರಡಿದೆ ಒಟ್ಟು.
ಇದು ಓಪನ್ ಟ್ಯಾಂಕು, ಇದು ಕ್ಲೋಸ್ ಟ್ಯಾಂಕು, ಎರಡಿದೆ.
ಇದಿಷ್ಟು ಬೌಂಡ್ರಿ ಅವ್ರ ಸಂಸ್ಥಾನ.
ಸಂಸ್ಥೆ ಇನ್ನೂ ಕಾಣಿಸುತ್ತೆ ಸರ್ ಇದು. ಮತ್ತು ಇದು ಕೆಲವೊಂದು ಆಫೀಷಿಯಲ್ಸ್, ಹೈಯರ್ ಆಫೀಷಿಯಲ್ಸ್ಗೆ ಸಪ್ರೇಟಾಗಿ ಇದು ಬಂಗ್ಲೋ ಟೈಪ್ ಸರ್ ಇದು.
ಬಂಗ್ಲೆಗಳು. ಹಾಂ ಹಾಂ ಉದಾಹರಣೆಗೆ DC, tahsildar ಆ ಕಾಲದವರು, ಎಲ್ಲ ಲೇಬರ್ ಕ್ವಾರ್ಟರ್ಸೆ.
ಅದು ಮತ್ತೆ ಚಿಕ್ಕ, ಹಾಂ, ಆ ಕಾಲ. ಆಮೇಲೆ ಇಲ್ಲಿ ಮಾಮಲೆದಾರರು ಮತ್ತು ಪೂಜಾರು ಅಂತ ಇರ್ತಿದ್ರು ಸರ್, ಅವ್ರಿಗೆಲ್ಲ ಇದು.
ಫೌಜ್ದಾರ್. ಹೌದು. ಹ್ಞೂ
ಅವೆಲ್ಲ ಚಿಕ್ಕ ಚಿಕ್ಕ ಮತ್ತು ದೊಡ್ಡದು ಸ್ವಲ್ಪ ಕ್ವಾರ್ಟರ್ಸ್ ದೊಡ್ಡದಾಗಿದೆ ನೋಡಿ ಸರ್ ಅದು.
ಹೌದು. ಅಲ್ಲ, ಅವು ಇವ್ರಿಗೆ ಕೆಲಸ ಮಾಡೋರು ಬಹುಶಃ.
ಹಾಂ ಸರ್, ಇಲ್ಲಿ ನೋಡಿ ಸರ್, ಈಗ ನಾವು ಸ್ಟೇಟಾಗಿ ಹೋಗ್ತೀವಿ, ಪ್ಲೇನ್ ಆಗಿದೆ ಕಾಣಿಸುತ್ತೆ. ಅಲ್ಲಿ ಪಕ್ಕದಲ್ಲಿ ಪ್ಲೇನ್ ಇದೆ ಅನ್ಕೋತೀವಿ, ಬಟ್ ಪ್ಲೇನ್ ಇರಂಗಿಲ್ಲ, ಡೌನಲ್ಲಿ ಇರುತ್ತೆ, ಹಳ್ಳ ಇರುತ್ತೆ.
ಅಲ್ಲಿ ನೀರಿದೆ, ಹಳ್ಳ ಇದೆ.
ಹಳ್ಳ ಅಲ್ಲ, ನೀರು ಓಪನ್ ಬರೋಕ್ಕೆ ಅದರ ಮಾರ್ಗನೇ.
ಹ್ಞೂ
ಆವಾಗಲೇ ಒಂದು ಕಿಂಡಿ ತೋರಿಸಿದ್ನಲ್ಲ, ಸ್ಟೇಟ್ ಹೋಗ್ಬಿಟ್ಟು ಸೈಡಲ್ಲಿದೆ ಅಂತ, ಅದು ಹೋಗೋಕೆ ಅಲ್ಲಿ ಕಾಣಿಸುತ್ತೆ ನೋಡಿ ಸರ್ ಅದು.
ಹ್ಞೂ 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 ಹಾಂ ಹಾಂ ಇದು ಮೆಟ್ಲು ಅದು ಬರ್ತಲ್ಲ.
ಆವಾಗಲೇ ಮೆಟ್ಲು ಮೆಟ್ಲು
ಓಕೆ, ಸೀಕ್ರೆಟ್ escape route.
Secret escape route ಗೊತ್ತಾಗಲ್ಲ ಸರ್ ಅದು ಕ್ಲೋಸ್ ಮಾಡಿಬಿಟ್ರೆ.
ಹ್ಞೂ ಓಕೆ,
ಸರ್ ಇಲ್ಲಿ ಕಬ್ಬಣ ಹೆಂಗಂದರೆ ಕೃಷಿಗೆ ಯೂಸ್ ಮಾಡೋಕ್ಕೆ ಏನೇನು ಸರ್ಕಾರ ಬೇಕೋ ಇಲ್ಲಿ ಕಬ್ಬಣನೇ ತೊಗೊಂಡು ಹೋಗಿರೋದು.
ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ನಮ್ಮ ಮನೇಲಿ ಒಂದು ಕುರ್ಚಿ ಇತ್ತು ಸರ್, ಒಂದು 60-70 ವರ್ಷ ಹಿಂದ್ಗಡೆ ಇತ್ತದು. ನಾನು ನೋಡಿ ಚಿಕ್ಕ ವಯಸ್ಸಲ್ಲಿ ನೋಡಿ, ರಾಜಮನೆತನದ ಕುರ್ಚಿ ಅಂತ ಹೇಳ್ತಾರೆ ಅದು. ಅಷ್ಟು ದಪ್ಪ ಕಟ್ಟಿಗೆ ಇದ್ದಿದ್ದು
ನೋಡಿ ಸರ್, ಅದು ಫ್ರಂಟಲ್ಲಿ ಕಾಣೋದಕ್ಕೆ ಮಾತ್ರ ಮಾರ್ಬಲ್ ಹಾಕಿದ್ದಾರೆ, ಹಿಂದ್ಗಡೆ ಇರುವುದಕ್ಕೆಲ್ಲ ಮಾಮೂಲಿ ಇಲ್ಲಿ ಸಿಗೋ ಕಲ್ಲು ಹಾಕಿದ್ದಾರೆ ಅವರು.
ಸೈಡಲ್ಲೆಲ್ಲ.
Low budget mansion sir.
Low budget, but ಫ್ರಂಟಲ್ಲಿ high budget.
ಅಲ್ಲ, ಇದು front high budget sir.
ಹ್ಞೂ ಬನ್ನಿ.
ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ನೋಡೋಣ ಬನ್ನಿ. ಇದು ಅಂಡರ್ಗ್ರೌಂಡ್ ಎಂಟ್ರಿಗೆ ಪಂಪ್ ಹೌಸ್ಗೆ ಕೆಳಗಡೆ ಒಂದು ಪಂಪ್ ಹೌಸ್ ಇದೆ, ಇವಾಗಿಲ್ಲ.
ಏನು ಸರ್, ಏನು ಸರ್?
ಪಂಪ್ ಹೌಸ್ಗೆ ವಾಟರ್ ಚಾನಲು ಇದು ಹೇಗೆ ಕಾಲುವೆ ಇದೆ, ಕ್ಯಾನಲ್ ಇದು
ನೀರಿನ ಕಾಲುವೆ.
ಕಾಲುವೆ ಅಂದರೆ ಅಲ್ಲಿ ಕೆಳಗಡೆ ಆನೆ ಲೈಕ್ ಒಂದು ಟ್ಯಾಂಕ್ ಇದೆ, ಆ ಟ್ಯಾಂಕಿಗೆ ಇಲ್ಲಿಂದ ವಾಟರ್ ಸಪ್ಲೈ ಹೋಗೋದು ಆನೆಗಳಿಗೆ.
ಹಾಂ, ಆನೆಗಳಿಗೆ.
ಇಲ್ಲೊಂದು ಪಂಪ್ ಹೌಸ್ ಇದೆ.
ಹಾಂ
ಆ್ಯಕ್ಚುಲಿ ಸರ್ ಇದು ಬಂದುಬಿಟ್ಟು pump house, main pump house ಒಂದು ಅರಮನೆಗೆ ಇದ್ದಿದ್ದು, ಅರಮನೆ ಕನೆಕ್ಷನ್ಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಸರ್, ಯಾರಾದರೂ ದಾಳಿಗೆ ಬಂದುಬಿಟ್ರೆ ಇದು ಗೊತ್ತಾಗಲ್ಲ ಅವ್ರಿಗೆ, ನಾರ್ಮಲ್ ಅವ್ರಿಗೆ ಇರೋರ್ಗೆ ಗೊತ್ತು.
ಹ್ಞೂ
ಇಲ್ಲೇನು ತಳ ಹಾಕ್ಬಿಟ್ರೆ ಕೆಳಗಡೆನೆ ಅವ್ರಿಗೆ ಹೋದ್ರೆ ಅಷ್ಟೇ, ಗೊತ್ತಾಗಲ್ಲ ಸರ್.
ಹೋದ್ರು ಅಷ್ಟೇ ಅವರು.
ಇದು
ಹ್ಞೂ ಬಟ್ ಅದು ನೀರು ಕೂಡ ಹರಿಯೋ ಜಾಗ ಅದು.
ನೀರು ಕೂಡ ಹರಿಯೋ ಜಾಗ. ಆಮೇಲೆ ನಾವು ನೋಡ್ತಾ ಇದ್ದೀವಿ ಸರ್, ಮಾಡರ್ನ್ ಆಗಿನ ಕಾಲದ ಮಾಡರ್ನ್ ಸ್ವಿಮ್ಮಿಂಗ್ ಪೂಲು ಮಾಡ್ಕೊಂಡು ಹೋಗ್ಬೋದು.
ಇಲ್ಲಿ ಸ್ನಾನ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಅಥವಾ
ಇದು ನೋಡಿ ಸರ್, ಗ್ಲಾಸ್ ಇತ್ತು ಹೊರಟೋಗಿದೆ.
ಓ
ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಸ್ವಿಮ್ಮಿಂಗ್ ಪೂಲ್ ಅನ್ಬೋದು ಸರ್ ಇದು.
ಹೌದಾ?
ಹ್ಞೂ ಪಕ್ಕಾ ಸರ್.
ಪಕ್ಕ
ಬೇರೆ ಎಲ್ಲಿಯೂ ಮ್ಯಾನ್ಷನ್ಗಳು ಇಲ್ಲ ಸರ್, ಅವ್ರ ಹತ್ರ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಮೂಲಿ ಬಾತ್ ಟಬ್ ಥರ ಕೊಳಗಳು ಇರ್ತಿತ್ತು ಅಷ್ಟೇ.
ಆದಿಲ್ ಶಾಹಿ ಹತ್ರ ಇಲ್ಲ. ಹ್ಞೂ
ಮಾಡರ್ನ್ ಸ್ವಿಮ್ಮಿಂಗ್ ಪೂಲ್ ಅಂದರೆ ಇಲ್ಲೇ ಇದ್ದಿದ್ದು. ಸ್ವಿಮ್ಮಿಂಗ್ ಈಗ ಮಾಡರ್ನ್ ಡೇ ಸ್ವಿಮ್ಮಿಂಗ್ ಪೂಲಲ್ಲಿ ಯಾವ ಥರ ಇದನ್ನಿರುತ್ತಲ್ಲ ಡಿಸೈನಿಂಗು ಟೈಲ್ಸ್.
ಹ್ಞೂ ಟೈಲ್ಸ್, ಅದು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಟೈಲ್ಸು ಇವೆಲ್ಲ.
ಅದು ನೋಡಿ ಸರ್, ಅದು ವಾಟ್ರ್ ಮೇಲೆ ಹತ್ತಿ ಬರೋಕ್ಕೆ ಆ ಕಡೆ ಇತ್ತು
ಹಾಂ ಹಾಂ ಓಕೆ ಓಕೆ. ಅಂದರೆ ಇಲ್ಲಿಂದ ಇಳಿಯೋದು.
ಹಿಡಿಯೋದು.
ಓ ಮಿನಿಮಮ್ ಅದು ಮ್ಯಾಕ್ಸಿಮಮ್ ಹೈಟ್, ಮಿನಿಮಮ್ ಹೈಟು, ಮಿನಿಮಮ್ ಹೈಟೇ ನಮಗಿಂತ ಜಾಸ್ತಿ ಇದೆ.
ಅದು ಮ್ಯಾಕ್ಸ್, ಇದು ಮಿನಿಮಮ್ ಹೈಟ್ ಸರ್. ಹಾಂ ಸರ್.
ಈ ನಮ್ಮ ಥರ ಈಗಿನ ಥರ 3 ಅಡಿಯಿಂದ ಸ್ಟಾರ್ಟ್ ಆಗಲ್ಲ.
ಇಲ್ಲ ಇಲ್ಲ ಸರ್, ಆಗಿನ ಕಾಲದಲ್ಲಿ
ಹ್ಞೂ ಹ್ಞೂ ಮಾತ್ರ ಇಲ್ಲಿ ಹೆವಿ ಸ್ವಿಮ್ಮರ್ಸ್ ಮಾತ್ರ ಬರೋರು.
ಈ ಸುಮಾರು ಸರ್ ರಾಜಮಂತಂದವರು ಇಲ್ಲ ಬೇರೆ ಯಾರಾದರೂ ಇಂಗ್ಲೆಂಡಿಂದ ಅಧಿಕಾರಿಗಳು ಬಂದರೆ ಅವ್ರಿಗೆ ಗವರ್ನರು ಪ್ಯಾಲೇಸ್ ವಿಸಿಟ್ ಮಾಡೋರಿಗೆ.
ಹ್ಞೂ ಅವರು ಗವರ್ನರು. ಹ್ಞೂ
ಆಮೇಲೆ ಇಲ್ಲಿ ಕೆಲವೊಂದು ಸರ್ ಇದು ಮನೆಗಳು ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ ಇತ್ತಲ್ಲ, ಅದೆಲ್ಲ ಹೊರಟೋಗಿದೆ
ಅದೇ ಎಲ್ಲ ಬಿದ್ದಿರೋ ಕುರುಗಿದೆ ನೋಡಿ ಅಲ್ಲೆಲ್ಲ.
ಸರ್. ಅದು ಮೇಲ್ಗಡೆದು ಅದು ಟ್ಯಾಂಕು ಮತ್ತು watch tower, tank cum watch tower.
ಬುರ್ಜು ಒಟ್ಟು ವಾಚ್ ಟವರು.
ಅದು
ಹ್ಞೂ ಇದು ಬೆಟ್ಟ ತುದಿ ಪೂರ್ತಿ ಹೈಟು.
ಬೆಟ್ಟದ ಹೈಟು ಅಲ್ಲಿದೆ ಸರ್ ಟವರ್ಗೆ.
ಹಾಂ, ಲಾಸ್ಟ್ ಈ ಬೆಟ್ಟದ ಲಾಸ್ಟ್.
ಇದು ಲಾಸ್ಟ್ ಸ್ಟೇಜ್, ಇದು ಅರಮನೆ ಹೈಟ್ ಸ್ಟೇಜು. ಅಂದರೆ ಪ್ಯಾಲೇಸ್ಗೆ ಈಕ್ವಲ್ ಸ್ಟೇಜ್ಗೆ ಇರೋದು ಇದು.
ಹ್ಞೂ
ಅಂದರೆ ಇಲ್ಲಿ ವಾಟರ್ ಸ್ಟೋರೇಜ್ ಆದರೆ ಇದನ್ನ ವೇಸ್ಟ್ ಮಾಡಲ್ಲ ಸರ್.
ಹ್ಞೂ
ಆಗಿನ ಕ್ಲೋರಿನ್ ಪೌಡ್ರ್ ಎಲ್ಲ ಯೂಸ್ ಮಾಡ್ತೀವಿ ನಾರ್ಮಲ್ ಸ್ವಿಮ್ಮಿಂಗ್ ಪೂಲೇ, ಬ್ಲೀಚಿಂಗ್ ಪೌಡ್ರ್ ನಾರ್ಮಲ್ ಸ್ವಿಮ್ಮಿಂಗ್.
ಹಾಂ, ಅವಾಗ ಬ್ಲೀಚಿಂಗ್ ಪೌಡ್ರ್ ಇಲ್ವಲ್ಲ,
ಇದು ವಾಟರ್ ಯೂಸ್ ಆಗ್ತಿಲ್ಲ, ಕೆಳಗಡೆ ಫ್ಲೋ ಆಗ್ತಿತ್ತು.
ಸೊ ಕೆಳಗೆ ಬಿಟ್ಟರೆ ಕುದುರೆಗಳು ಆನೆಗಳಿಗೆ.
ಹಾಂ, ಅಲ್ಲಿ ಇನ್ಲೆಟ್ ಇದೆ, ಔಟ್ಲೆಟ್ ಇದೆ ಸರ್ ಅಲ್ಲಿ ಕೆಳಗಡೆ ಅಲ್ಲೆಲ್ಲ.
ಬನ್ನಿ ಹೋಗಿ ನೋಡೋಣ.
ಇದು ವಾಟರ್ ಇನ್ ಆಗೋಕ್ಕೆ ಸರ್, ಇದು
ಹಾಂ ಹಾಂ ಹಾಂ
ವಾಟರ್ ಇನ್ ಸಿಸ್ಟಮ್ ಪಂಪ್ ಹೌಸಿಂದ. ಇದು ಫಿಲ್ಟ್ರ್ ಇದೆ, ಇದು ಫಿಲ್ಟರ್ ಅಲ್ಲ ಅಂದರೆ ಇದು ಇನ್ಲೆಟು ಡೈರೆಕ್ಟ್ ಇದು ಫ್ಲೋಗೆ ಇನ್ಗೆ.
ಇನ್ಗೆ.
ಇದು ಮೇನ್ ಇನ್ನು, ಇದು ಎಕ್ಸ್ಟ್ರಾ ಇನ್ ಆಗಿತ್ತಲ್ಲ ಹೊರಗಡೆ ಹೋಗೋಕ್ಕೆ
ಹ್ಞೂ ಚಿಕ್ಕ ಪೈಪ್ ಇದೆ, ದೊಡ್ಡ ಆ್ಯಕ್ಚುಲಿ ಇದ್ರಿಂದ ಬಂದರೆ ಮಾತ್ರ ತುಂಬೋದು, ಯಾಕಂದರೆ ಅಷ್ಟು.
ಸರ್. ಇದು ಒಳಗಡೆ ಬರೋಕ್ಕೆ, ಇದು ಇದ್ರ ಲೆವೆಲ್ಗಿದೆ, ಇದ್ರ ಲೆವೆಲ್ ಜಾಸ್ತಿ ಆಗಿಬಿಟ್ರೆ ಹೊರಗಡೆ ಹೋಗೋಕ್ಕೆ ಔಟು.
ಹಾಂ ಹಾಂ ಔಟು. ಓ ಹೋ, ಹೊರಗಡೆ ಹೋಗಕ್ಕೆ.
ಅಲ್ಲೆಲ್ಲ ಅಲ್ಲಿದೆ ನೋಡಿ ಸರ್, ಚಿಕ್ಕ ಚಿಕ್ಕದಾಗಿದೆ ಮೇಲ್ಗಡೆ ಆಚೆ ಹೋಗೋಕ್ಕೆ.
ಹ್ಞೂ ಅವೆಲ್ಲ ಆಚೆ ಹೋಗಕ್ಕೆ.
ಇಲ್ಲಿ ಇನ್ನೂ ಮತ್ತೆ ಆಚೆ ಎರಡು ಸಿಸ್ಟಮ್ ಮಾಡಿದ್ದಾರೆ.
ಹ್ಞೂ
ಅಂದರೆ ಎಲ್ಲ ಮುಚ್ಚೋಗಿದೆ ಸರ್.
ಆಮೇಲೆ ಮಣ್ಣು ಬಂದು ಬಂದು ಕೊಚ್ಕೊಂಡು
ಮಣ್ಣು ಮಣ್ಣು ಕೊಚ್ಕೊಂಡು ಅಲ್ಲಿ ಒಂದು ಇದನ್ನು ಇದೆ, ಔಟ್ ಇದೆ, ದೊಡ್ಡ ಔಟ್ ಇದೆ, ಹೊರಗಡೆ ಹೋಗುತ್ತೆ.
ಇದು ಸೆಕೆಂಡ್ ಕ್ಯಾಪ್ಟನ್ ಪರಶುರಾಮ್ ಭಾವೆ ಇದ್ರಲ್ಲ, ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್. ಅವ್ರಿಗೆ ಯಾವ ಥರ ಬೇಕು ಅಂದ್ರೆ SR court ಮುಂದೆ ಅದು ಟೆನ್ನಿಸ್ ಕೋರ್ಟ್ ಇದೆ, ಅವರೇ ಕಟ್ಸಿರೋದು.
ಓಕೆ, ಅದು ಕ್ಲಬ್ ಅದು.
ಕ್ಲಬ್ದು ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಸ್ಪೋರ್ಟ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿದ್ರು ಅವರೇ.
ಹ್ಞೂ ಹ್ಞೂ ಹ್ಞೂ
ಕುದುರೆ ಜೊತೆಗೆ ಓಡೋರು ಅವರು. ಕೆಲವರು ಹಿರಿ ತಲೆಗಳು ಹೇಳ್ತಾರೆ ಕುದುರೆ ಜೊತೆ ಓಡೋರಂತೆ.
ಹ್ಞೂ ಹ್ಞೂ
ಅವ್ರ ಕಾಂಪಿಟೇಷನ್ ಯಾರಾದ್ರೂ ಗೆಟ್ಟರೆ ಅವ್ರಿಗೆ ಎಷ್ಟು ಬೇಕು ಅಂತ ಅಷ್ಟು ನಾಣ್ಯ ಕೊಡೋರಂತೆ, ಬಂಗಾರದ ನಾಣ್ಯ, ಬೆಳ್ಳಿ ನಾಣ್ಯ ಇಲ್ಲ ಬಹುಮಾನ ಕೊಡೋರಂತೆ. ನನ್ನ ಸೋಲಿಸ್ಬೇಕಿಲ್ಲ ಕುದುರೆನ ಸೋಲಿಸ್ಬೇಕಂತೆ.
ಹ್ಞೂ
ಕಾಂಪಿಟೇಷನ್ಗೆ ಯಾರಾದ್ರೂ ಬಂದರೆ ಓಪನ್ ಚಾಲೆಂಜ್ ಮಾಡ್ತಾರೆ ಪಬ್ಲಿಕ್ಕಿಗೆ. ಯಾರು ರಾಜರ ಜೊತೆ ಕಾಂಪೀಟ್ ಮಾಡ್ತಾರೆ, ಪಬ್ಲಿಕ್ ಜೊತೆ ಕಾಂಪೀಟ್ ಮಾಡೋರು ಇವರು.
ಹ್ಞೂ ಯಾರು ಬೇಕಾದ್ರೆ ಬರ್ಬೋದು.
ಯಾರು ಬೇಕಾದ್ರೂ ಬರ್ಬೋದು. ಮತ್ತು ಅವನು ಸೇನೆದಲ್ಲಿ ಸೇರಿಸ್ಕೊಳ್ಳೋಕು ಅವರು ಸ್ಟ್ರಾಂಗ್ ಆಗಿದ್ದಾನ, ಬಂದ್ಬಿಡು.
ಈಗ ಅಂಡರ್ಗ್ರೌಂಡು ಇದೆ.
ಇದು ವಾಟಿದು ಪಂಪ್ ಹೌಸ್ ಸರ್, ಇದು ಆ ಕಡೆ ಒಂದು ಈ ಕಡೆ ಒಂದು ಪಂಪ್ ಹೌಸ್ ಇದು.
ಹಾಂ, ವಾಟ್ರ್ ಬರೋಕ್ಕೆ.
ವಾಟರ್ ಇದು ಮಾಡೋಕ್ಕೆ.
ಅದೇ ಅರಮನೆ ಬ್ಯಾಕ್ ಸೈಡ್.
ಎಲ್ಲಿ ಹೋಗ್ತಾ ಇದೀವಿ ನಾವು? ಅರಮನೆ ಹಿಂದ್ಗಡೆಗೆ.
Yes
sir, ಆ ಕಾಲದಲ್ಲಿ ಪಬ್ಲಿಕ್ ಟಾಯ್ಲೆಟ್ ಇತ್ತಾ?
yes sir. ಇಲ್ಲಿ ಜನರು ಅಂತೂ ಇದ್ರು, ಅಫಿಷಿಯಲ್ ವರ್ಕರ್ಸು ಇದ್ರು, ಮತ್ತು ಸೈನಿಕರು, ಅವ್ರಿಗಂತೂ ಬೇಕಲ್ಲ ಸರ್.
ಅರಮನೆ ವರ್ಕರ್ಸ್. ಹಾಂ, ಅವರೆಲ್ಲ ರೋಡಲ್ಲಿ ಹೋಗೋಕ್ಕಾಗಲ್ಲ.
ಆಗಲ್ಲ ಸರ್. ಈಗ ಒಂದು ನಾವು ಏರಿಯಾದಲ್ಲಿ ಇದೀವಿ ಅಂದಮೇಲೆ, ಮನೆಗಳಿದ್ದೀವಿ ಅಂದಮೇಲೆ ಬಯಲು ಶೌಚ ಹೆಂಗೆ ಮಾಡ್ತೀರಾ?
ಹಾಂ ಹಾಂ, ಹೌದು
ಸೊ ಇಲ್ಲೆಲ್ಲ ಅವಾಗ ವಸತಿಗಳಿತ್ತು. ಸೊ ಆ ಟೈಮಲ್ಲಿ ಹೊರಗಡೆ ಹೆಂಗೆ ಟಾಯ್ಲೆಟ್ಗೆ ಹೋಗೋಕ್ಕಾಗುತ್ತೆ?
ಹೌದು
ಗುಡ್ಡ ಪ್ರದೇಶ ಇದ್ಮೇಲೆ ಡೌನಲ್ಲಿ ನಿಲ್ಲೋರು ಕಾಣುತ್ತೆ, ರಾಜರೇ ನೋಡ್ಬೋದು.
ಹೌದು, ಗುಡ್ಡದ ಮೇಲೆ ಕುತ್ಕೊಂಡಿದ್ರೆ ರಾಜರು ಕಾಣಿಸುತ್ತೆ.
ಅಸಹ್ಯವಾದ ಒಂದು ಇದು ಸರ್.
ಚೆನ್ನಾಗಿಲ್ಲ ಪಾಪ ರಾಜರಿಗೆ ತೋರ್ಸೋದು ಚೆನ್ನಾಗಿರಲ್ಲ.
ಸೊ ಅವ್ರಿಗೂ ಕೂಡ ಒಂದು ಶೌಚ, ರಾಜರಂತೂ ಈ ಕಡೆ ಬರಲ್ಲ.
ಕ್ಲೋಸ್ಡ್ ಟಾಯ್ಲೆಟ್
ಯಾ ಸರ್, ರಾಜರಂತೂ ಈ ಕಡೆ ಬರಲ್ಲ.
ಅವಾಗಲೇ ಸ್ವಚ್ಛ ಭಾರತ್.
ಯಾ ಸರ್,
ಏನು ಸರ್?
ಇಲ್ಲಿ ಕಾಣ್ತೀವಿ ಸರ್. ಸೊ ಇದು ಡೌನಲ್ಲಿ ಶೇಖರಣೆ ಆಗುತ್ತೆ.
ಓ, ಹೋಗಲ್ಲ ಎಲ್ಲೂ ಇದು.
ಶೇಖರಣೆ ಈ ಕಡೆ ದಾರಿ ಇದೆ ಸರ್.
ಹ್ಞೂ,
ಹಿಂದ್ಗಡೆ ಇದು ಸರ್ ಪ್ಯಾಕಿಂಗ್ ಸಿಸ್ಟಮ್ ಇದೆ ಸರ್.
ಹಾಂ, ಆ್ಯಂಡ್ ಆ್ಯಕ್ಚುಲಿ ಇದು ನೀರು ಹೋಗೋಕೆ ಸರ್.
ಇರಿ ಇರಿ, ಲೈಟಾಗಿ ತೋರಿಸ್ತೀನಿ ನಾವು
ಹಿಂದ್ಗಡೆ ಪ್ಯಾಕಿಂಗ್ ಸಿಸ್ಟಮ್ ಇದೆ ಸರ್, ಅದೆಲ್ಲ ಒಡೆದೋಗಿದೆ.
ಸರ್. ಇದು ಈ ಥರ ಏನೋ ಈಗ ನಾವು ಹಾಕ್ತೀವ ಬಿದ್ದು ಆಚೆ ಹೋಗೋದಲ್ಲ,
ಅಲ್ಲ ಸರ್.
ಡೈರೆಕ್ಟ್ ಕೆಳಗಡೆ ಮನೆ
ಮಣ್ಣು ಬೀಳುತ್ತೆ ಅಷ್ಟೇ.
ಯಾ ಸರ್.
ಬೀಳುತ್ತೆ ಅಷ್ಟೇ ಸರ್.
ಮತ್ತು ಅದಲ್ಲಿ ವಾಸನೆ ಬರಲ್ಲ
ಇದು ಫ್ಲೋ ನೀರು ಫ್ಲೋ ಸಿಸ್ಟಮ್ ಸರ್. ಇದು ಕೆಳಗಡೆ ಒಂದು ಕಡೆ ಸ್ಟಾಕ್ ಹೋಗುತ್ತೆ. ಇದು ಈಗ ಯಾವ ಥರ ಹೊಸದಲ್ಲಿ ಒಂದು ಕಡೆ ಕ್ಲೋಸ್ ಮಾಡಿಬಿಟ್ಟು ಒಂದು ಕಡೆ ಇದು ಮಾಡ್ತಾರಲ್ಲ, ಇದು ಆ ಕಾಲದಲ್ಲಿ ಇದ್ದಿದೆ ಇದು
ಈ ಥರ.
ಸೊ ಇವು ಕಂಟಿನ್ಯೂ ಇರೋ ಬಾತ್ರೂಮ್ಗಳಿಗೆ ಪೈಪ್ ಸಿಸ್ಟಮ್, ಕಲ್ಲಿನಿಂದ ಮಾಡಿದಂಥ
ಹ್ಞೂ,
ಸರ್. ಇದು ಉಚ್ಚೆ ಹೋಗೋಕೆ, ಇದು ಬರೀ ಉಚ್ಚೆ ಹೋಗೋಕೆ, ಅದು ರಾ ಇದು ಹೋಗೋಕೆ.
ಪೈಪ್ ಸಿಸ್ಟಮ್ ಕಂಟಿನ್ಯೂ. ಅಂಚಿನ ಶೌಚಾಲಯಗಳು,
ಹಾಂ, ಹಂಚು.
ಅಂಚಿನ ಶೌಚಾಲಯ.
ಹಾಂ ಹಾಂ,
ಬನ್ನಿ ಸರ್, ಕುಸ್ತಿ ಆಡ್ಬಿಡೋಣ.
ಖುಷಿಯೋಣ.
ಇದು ಗರಡಿ ಮನೆ, ರಾಜರ ಕಾಲದ್ದು.
ಹೌದಾ? ಬನ್ನಿ ಹತ್ರ, ನಾನೊಂದು ಪಟ್ಟು ಹಾಕಿ ಬಿಡ್ತೀನಿ ನಿಮ್ಮ ಇಬ್ಬರ ಮೇಲೆ ಮತ್ಲಾಗೆ. ಓ, ರಾಜರ ಗರಡಿ ಮನೆ.
ಸೊ ಇವರು ರಾಜ ಮಣ್ತಂದವರು, ಅವರು ಪ್ರೈವೇಟಾಗಿ ಬಳಸಲಿಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಇದು ಅರಮನೆ ಹಿಂದೆ ಇರೋದ್ರಿಂದ ಯಾರು ಸಾರ್ವಜನಿಕರು ಇದನ್ನ ಬಳಸ್ತಾ ಇರಲಿಲ್ಲ.
ಹ್ಞೂ
ಸಾರ್ವಜನಿಕರಿಗಾಗಿ ಒಂದು ಗರಡಿ ಮನೆಯನ್ನ ಊರಲ್ಲಿ ಕಟ್ಟಿದ್ರು ಅವರು.
ಓಕೆ.
ಮೂರನೇ ಪರಶುರಾಮ್ ಬಾವು ಪಟ್ವರ್ಧನ್ ಅವರೇ ಕಟ್ಟಿದ್ರು.
ಹ್ಞೂ
ಸೊ ಅದು ಈಗ ಇದು ಮಾಡಿ ಬೇರೆ ಹೊಸದಾಗಿ ಕಟ್ಟಿದ್ದಾರೆ. ಸೊ ಅವರ ಕೊನ್ನೂರು ದೇಸಾಯಿ ಅವರ ಮೂಲ ದೇವಸ್ಥಾನ ಕಾಡಸಿದ್ದೇಶ್ವರ ದೇವಸ್ಥಾನ ಅಂತ ಇದೆ, ಅದ್ರ ಪಕ್ಕದಲ್ಲೇ ಅವ್ರು ಕಟ್ಟಿರ್ತಾರೆ. ಸೊ ಇದು ರಾಜರ ಮನೆತನದಲ್ಲಿ ಕ್ರೀಡಾಪಟು, ಇದು ಕ್ಯಾಪ್ಟನ್ ಪರಶುರಾಮ್ ಬಾವು ಪಟವರ್ಧನ್ ಅವರ ನಿರ್ಮಾಣವೇ.
ಹ್ಞೂ
ಸೊ ಅವರ ಕಾಲದಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತೆ ಇದನ್ನು ಕಟ್ಟಿದ್ರು ಅಂತ ಕೆಲವರು ಊಹಿಸ್ತಾರೆ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಕುಸ್ತಿಗೂ ಸಪೋರ್ಟ್ ಮಾಡ್ತಿದ್ರು ಮತ್ತು ಇಲ್ಲಿ ಕುಸ್ತಿ ಪಂದ್ಯಗಳು ನಡೆದಿರೋ ಸಾಧ್ಯತೆ ಇದೆ.
ಸೊ ಸೊ ಕುಸ್ತಿ ಪಂದ್ಯಗಳು ನಡೆದಿರೋ ಸಾಧ್ಯತೆ ಇದೆ. ಸೊ ಇದು ಆ್ಯಕ್ಚುಲಿ ಸಾರ್ವಜನಿಕಕ್ಕಿಂತ ಪ್ರೈವೇಟ್ ಆಗಿ ನಡೆದಿರೋ
It's a private space. ಉದಾಹರಣೆಗೆ ಇಲ್ಲಿ ನಡೀತಿದೆ ಅಂತ ಇಟ್ಕೊಳ್ಳಿ, ರಾಜ ಇಲ್ಲಿ ಚೇರ್ ಹಾಕೊಂಡು ಕೂತ್ಕೋಬೋದಲ್ಲ ಸರ್?
ಯಾ ಸರ್. ಯಾ ಸರ್, ರಾಜರು, ಮಂತ್ರಿಮಂಡಲದವರು, ಅವ್ರು ಯಾರೋ ಅತಿಥಿಗಳು, ಆಹ್ವಾನಿತರು, ಗವರ್ನರ್ಗಳು, ಬ್ರಿಟಿಷರು, ಯಾರು ಬೇಕಾದ್ರು sir.
ಹಾಂ, ಬ್ರಿಟಿಷ್ನವರು.
Sir important persons.
Yes, only the royal family circle.
Yeah sir. Yeah sir.
Okay, ಈ ಮಣ್ಣು ತಂದು ಹಾಕಿರೋದು, ಅದು ಅಲ್ಲಿ ಬಂದಿರೋ ಮಣ್ಣಲ್ಲ ಅದು.
ಇಲ್ಲ, ತಂದು ಹಾಕಿರೋದು ಸರ್. ನಿರ್ಮಾಣ ಮಾಡಿದ್ದಾರೆ, ಗುಡ್ಡಗಾಡು ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ ಸರ್. ಕರೆಂಟ್ ಬರೋಕ್ಕಿಂತ ಮೊದಲು ನಿರ್ಮಾಣ ಆಗಿತ್ತು.
ಆಗಿತ್ತು.
ಹಾಂ,
ಸೊ ಅವಾಗ ದೀಪಗಳ ಮೂಲಕ ಇದನ್ನ ಬಳಸ್ತಾ ಇದ್ರು. ಸೊ ದೀಪಗಳ ಕಾಣೆಗಳನ್ನ ನಾವು ಕಾಣ್ತೀವಿ
ದೀಪ ಇಡೋಕ್ಕೆ ಅಲ್ಲಿದೆ ಸರ್.
ಎಲ್ಲಿ ತೋರಿಸಿ, ಅಲ್ಲಿ
ಈಗಲೂ.
ಅಲ್ಲಿ ದೀಪ ಇಡೋಕ್ಕೆ ಇಲ್ಲಿ ಮೇಲ್ಗಡೆ ಇದೆ ಸರ್.
ತೋರಿಸಿ, ಅಲ್ಲಿ ತೋರಿಸಿ. ಇವೆಲ್ಲ ದೀಪ ಇಡವೆ.
ದೀಪ ಇಡೋದು ಸರ್.
ಈ ದೀಪ ಇಡೋ ಇವ್ರ ಮಗ ಸಪ್ಲೈ ಮಾಡ್ತಾನೆ ಕರೆಂಟ್ ಅನ್ನು ಆಕ್ಚುಲಿ ಇದು ಫ್ರೀಡಮ್ಗೆ ಸಮೀಪದಲ್ಲಿದ್ದಂಥ ಸಾಮ್ರಾಜ್ಯ.
ಕರೆಂಟು ನೆಕ್ಸ್ಟ್ ಜನ್ರೇಷನ್.
ಸೊ ಯಾವ ಸರ್?
ಸ್ವತಂತ್ರ ಬರೋಕ್ಕೆ ಸ್ವಲ್ಪ ಮುಂಚೆ ಇದ್ದಿದ್ದು.
ಆಕ್ಚುಲಿ ಪಟವರ್ಧನ್ ಅವರ ಪೂರ್ವಿಕರ ಕಾಲದ ಬಗ್ಗೆನೂ ಅವರು ದೊಡ್ಡ ಸೈನಿಕರು, ದೊಡ್ಡ ಆಡಳಿತಗಾರರು ಅಂತ ಅನೇಕ ಹಿಸ್ಟ್ರಿಗಳು ಹೇಳುತ್ತೆ. ಸೊ ಅದಕ್ಕಿಂತ ಈ ಪಟವರ್ಧನ್ ಮನೆತನದವ್ರದ ಮೂಲ ಇತಿಹಾಸಗಳು ತಿಳಿದಿಲ್ಲ. ಬಟ್ ಆಕ್ಚುಲಿ ಇದನ್ನ ಇದಕ್ಕೆ ಬಳಸ್ತಿದ್ರು, ಇದನ್ನ ಇದಕ್ಕೆ ಬಳಸಿದ್ರು, ಊಹೆಗಳ ಮೂಲಕ ಹೇಳ್ಬೋದು ನಾವು.
ಹ್ಞೂ ಹ್ಞೂ.
ಸೊ.